ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ PH Naikodi, NCI ನ್ಯೂಸ್ಗೆ ಸ್ವಾಗತ.
ಕರಾಟೆ ಕಲಿತು ಪ್ರತಿಯೊಂದು ಹೆಣ್ಣು ಮಕ್ಕಳು ಸ್ವಯಂ ರಕ್ಷಣೆ ಮಾಡಿಕೊಳ್ಳಬೇಕಿದೆ. ಸೆನ್ಸೈ ಅರವಿಂದ್ ದೊಡ್ಡೇಶ್, ಬೆಂಗಳೂರು ಸುದ್ದಿ. ಕರ್ನಾಟಕ ಸರ್ಕಾರದ ಸಾರ್ವಜನಿಕ ಶಿಕ್ಷಣ ಇಲಾಖೆಯಿಂದ ಹಮ್ಮಿಕೊಂಡ ರಾಜ್ಯದ ಪ್ರತಿಯೊಂದು ಪ್ರೌಢಶಾಲೆಗಳಲ್ಲಿ ವಿದ್ಯಾರ್ಥಿನಿಯರಿಗೆ ಸ್ವಯಂ ರಕ್ಷಣಾ ಹಿತದೃಷ್ಟಿಯಿಂದ ಕರಾಟೆ ತರಬೇತಿಯನ್ನು ಜಾರಿಗೊಳಿಸಲಾಗಿದೆ. ಅದೇ ರೀತಿಯಾಗಿ ಬೆಂಗಳೂರು ನಗರದ ಉತ್ತರಹಳ್ಳಿಯ ಪಬ್ಲಿಕ್ ಶಾಲೆಯ ವಿದ್ಯಾರ್ಥಿನಿಯರಿಗೆ ಅರವಿಂದ್ ಯೂನಿವರ್ಸ್ ಕರಾಟೆ ಸಂಸ್ಥೆಯ ನಿರ್ಮಾಪಕರಾದ ಸೆನ್ಸೈ ಅರವಿಂದ್ ದೊಡ್ಡೇಶ್ ಅವರು ಶಾಲೆಯ ವಿದ್ಯಾರ್ಥಿನಿಯರಿಗೆ ಕರಾಟೆ ತರಬೇತಿಯನ್ನು ನೀಡಿದರು. ಪ್ರಸ್ತುತ ಇಂದಿನ ದಿನಮಾನಗಳಲ್ಲಿ ಹೆಣ್ಣು ಮಕ್ಕಳ ಮೇಲೆ ಅನೇಕ ರೀತಿಯ ದೌರ್ಜನ್ಯಗಳು ನಡೆಯುತ್ತಿವೆ. ಆದ್ದರಿಂದ ಪ್ರತಿಯೊಂದು ಹೆಣ್ಣು ಮಕ್ಕಳು ಕರಾಟೆ ಕಲಿತು ತಮ್ಮನ್ನು ತಾವು ಸ್ವಯಂ ರಕ್ಷಣೆ ಮಾಡಿಕೊಳ್ಳಬೇಕಿದೆ. ಅದೇ ರೀತಿಯಾಗಿ ಸರ್ಕಾರದ ಪ್ರಾಥಮಿಕ ಶಾಲೆಯ ವಿದ್ಯಾರ್ಥಿನಿಯರಿಗೂ ಕೂಡ ಈ ಯೋಜನೆಯನ್ನು ಸರ್ಕಾರ ವಿಸ್ತರಿಸಬೇಕು ಹಾಗೂ ಪ್ರತಿಯೊಂದು ಶಾಲಾ ಕಾಲೇಜುಗಳಲ್ಲಿ ಕರಾಟೆ ಶಿಕ್ಷಕರನ್ನು ಕಾಯಂ ಶಿಕ್ಷಕರನ್ನಾಗಿ ನೇಮಕ ಮಾಡಿಕೊಳ್ಳುವಲ್ಲಿ ರಾಜ್ಯ ಹಾಗೂ ಕೇಂದ್ರ ಸರ್ಕಾರ ಗಮನ ಹರಿಸಬೇಕು ಎಂದು ಕರಾಟೆ ಶಿಕ್ಷಕರಾದ ಸೆನ್ಸೈ ಅರವಿಂದ್ ದೊಡ್ಡೇಶ್ ಅವರು ಪತ್ರಿಕಾ ಪ್ರಕಟಣೆಯಲ್ಲಿ ತಿಳಿಸಿದರು. ವರದಿ ಜಟ್ಟಪ್ಪ ಎಸ್ ಪೂಜಾರಿ.
Ling, sa, si, go, ret, ret, ich, ich.
Side, rotation, reverse, front up and down, side, rotation, reverse, change, your right hand up rotation, reverse, fast reverse, change hand, reverse, both hand, reverse, change, change. Your hand, your left hand rotation, reverse, knee rise, reverse, center hand rotation, reverse, knee rise, reverse, knee rotation, reverse, hip rotation, reverse, yoi. Boxu, boxu means right leg, left leg, close your legs and remember. Boxu ಮಾಡ್ತೀವಿ, boxu ಮಾಡ್ತೀವಿ, open thigh. Right? Right is all, one side, go forward, go ಹೊರಗಡೆ walk ಮಾಡಿ ಬರಬೇಕು, walk ಮಾಡಿ ಹೋಗ್ಬೇಕು, okay? Yoi.
Okay, this is one side, you are pushing this one side, you stand to the body weight one way you can take. Hands like this. This stand name, Yoi. This stand name, Yoi. First punch, hands like this. Yes. H. Ni. Sa. Si. Ko. Ro. H. Next second punch, double punch. H. Ni. Sa. Si. Ko. Ro. I. Yes. Next, test punch. H. Ni. Sa. Si. H. ಐಗೆ ಕ್ಯಾ ಕೊಡ್ಬೇಕು, ಐಗೆ ಕ್ಯಾ? I. Okay. Layer punch. H. Ni. Sa. Si. I. ಕ್ಯಾ, ಐಗೆ ಕ್ಯಾ? I. Loudly. Next, triple punch. Take, middle, layer. Okay. Take, middle, layer. Take, middle, layer. Yes. H. One, two, three. Triple punch. Ni. Sa. Si. Ko. I. Center, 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 black. H. Left. Ni. Sa. Si. Ko.